ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಕಾಕಭುಷುಂಡಿಯವರು ಆ ಗರುಡನಿಗೆ ತಮ್ಮ ಪೂರ್ವಜನ್ಮದ ಕಥೆಗಳನ್ನು ಹೇಳುತ್ತಾ, ಪೂರ್ವಜನ್ಮವೊಂದರಲ್ಲಿ ಅಯೋಧ್ಯ ನಗರದಲ್ಲಿ ಒಬ್ಬ ಶೂದ್ರನಾಗಿ ನಾನು ಶಿವಭಕ್ತನಾಗಿದ್ದೆ. ಶಿವಭಕ್ತನಾಗಿದ್ದ ಕಾರಣ ಇತರ ಎಲ್ಲ ದೇವರುಗಳನ್ನು ನಿಂದಿಸುವಂತಹ ಕ್ರೂರ ಕಾರ್ಯದಲ್ಲಿ ತೊಡಗಿದ್ದೆ. ಒಮ್ಮೆ ಆದರೆ ಆ ಅಯೋಧ್ಯೆಯಲ್ಲಿ ಜನಿಸಿದ ಕಾರಣದಿಂದಾಗಿ ಮುಂದಿನ ಜನ್ಮಗಳಲ್ಲಿ ರಾಮಭಕ್ತಿಯು ಲಭಿಸಿತು. ಅದು ಆ ಅವಧಪುರಿಯ ವೈಶಿಷ್ಟ್ಯವಾಗಿರುತ್ತದೆ. ಆದರೆ ಅನಂತರ ಅವರು ಕಲಿಯುಗದ ಲಕ್ಷಣಗಳನ್ನು ವಿವರಿಸುತ್ತಾ, ಕಲಿಕಾಲದಲ್ಲಿ ಬಹಳ ವರ್ಷಗಳವರೆಗೆ ಅಯೋಧ್ಯೆಯಲ್ಲಿದ್ದೆ. ಒಮ್ಮೆ ಅಲ್ಲಿ ಕ್ಷಾಮವು ತಲೆದೋರಿದಾಗ ನಾನು ಆಪತ್ತುಗಳಿಗೆ ಗುರಿಯಾಗಿ ದೇಶಾಂತರಕ್ಕೆ ಹೋದೆ ಎನ್ನುತ್ತಾ ಕಥೆಯನ್ನು ಮುಂದುವರಿಸುತ್ತಿರುವರು. ಗಯವು ಉಜ್ಜಯಿನಿ ಸುನುರಗಾರಿ ದೀನ ಮಲೀನ ದರಿದ್ರ ದುಖಾರಿ ಗಯೇ ಕಾಲ ಕಚು ಸಂಪತಿ ಪಾಯೇ ತಹ ಪುನಿ ಕರವು ಸಂಭು ಸೇವಕಾಯಿ ವಿಪ್ರ ಏಕ ವೈದಿಕ ಶಿವ ಪೂಜ ಕರಯಿ ಸದಾ ತೆಹಿ ಕಾಜು ನ ದೂಜ ಪರಮ ಸಾಧು ಪರಮಾರಥ ಬಿಂದಕ ಶಂಭು ಉಪಾಸಕ ನಹಿ ಹರಿ ನಿಂದಕ ತೆಹಿ ಸೇವವು ಮೈ ಕಪಟ ಸಮೇತ ದ್ವಿಜದಯಾಲ ಅತಿ ನೀತಿ ನಿಕೇತ ಬಾಹಿ ಜನಮ್ರ ದೇಖಿ ಮೊಹಿಸಾಯಿ ವಿಪ್ರ ಪಢಾವ ಪುತ್ರ ಕೀ ನಾಯಿ ಶಂಭು ಮಂತ್ರ ಮೊಹಿ ದ್ವಿಜ ಬರದೀನ್ಹಾ ಶುಭ ಉಪದೇಶ ವಿವಿಧ ವಿಧಿ ಕೀನ್ಹಾ ಜಪವು ಮಂತ್ರ ಶಿವ ಮಂದಿರ ಜಾಯಿ ಹೃದಯ ದಂಭ ಅಹಮಿತಿ ಅಧಿಕಾಯಿ. ಓ ಉರಗಾರಿ ಗರುಡ, ಕೇಳು, ನಾನು ದೀನನಾಗಿ ದುಗುಡಗೊಂಡು ದರಿದ್ರ ದುಃಖಿತನಾಗಿ ಉಜ್ಜಯಿನಿ ನಗರಕ್ಕೆ ಹೋದೆ. ಕೆಲ ಕಾಲ ಕಳೆದಾಗ ಕೊಂಚ ಸಂಪತ್ತನ್ನು ಸಂಪಾದಿಸಿ ಪರಶಿವನನ್ನು ಆರಾಧಿಸತೊಡಗಿದೆ. ಅಲ್ಲಿ ಓರ್ವ ಬ್ರಾಹ್ಮಣನು ವೈದಿಕ ಪದ್ಧತಿಯಿಂದ ಶಿವನನ್ನು ಪೂಜಿಸುತ್ತಿದ್ದನು. ಅಹರ್ನಿಶಿ ಶಿವನನ್ನು ಪೂಜಿಸುವುದಲ್ಲದೆ ಅವನಿಗೆ ಬೇರೆ ಯಾವ ಕೆಲಸವೂ ಇರಲಿಲ್ಲ. ಅವನು ಪರಮ ಸಾಧುವಾಗಿದ್ದು ಪರಮಾರ್ಥ ಜ್ಞಾನಿಯಾಗಿದ್ದನು. ಆತನು ಶಂಭುವಿನ ಉಪಾಸಕನಾಗಿದ್ದರೂ ಹರಿನಿಂದಕನಲ್ಲ. ನಾನು ಕಪಟದಿಂದ ಆತನನ್ನು ಸೇವಿಸುತ್ತಿದ್ದೆ. ಆ ಬ್ರಾಹ್ಮಣನು ಅತಿ ದಯಾಳುವು ನೀತಿವಂತನೂ ಆಗಿದ್ದನು. ಗರುಡ, ಹೊರಗಡೆಯಿಂದ ವಿನಮ್ರನಾಗಿ ಕಾಣುವ ನನ್ನನ್ನು ಅವರು ತನ್ನ ಮಗನೋಪಾದಿಯಲ್ಲಿ ತಿಳಿದು ನನಗೆ ಬೋಧಿಸುತ್ತಿದ್ದರು. ಆ ಬ್ರಾಹ್ಮಣನು ನನಗೆ ಶಿವಮಂತ್ರವೇ ಅಲ್ಲದೆ ಅನೇಕ ಪ್ರಕಾರದ ಶುಭ ಉಪದೇಶವನ್ನು ಇತ್ತನು. ನಾನು ಪ್ರತಿದಿನ ದೇವಾಲಯಕ್ಕೆ ತೆರಳಿ ಶಿವಮಂತ್ರವನ್ನು ಜಪಿಸುತ್ತಿದ್ದೆ. ಆದರೆ ನನ್ನ ಹೃದಯದಲ್ಲಿ ಜಂಭ ಅಹಂಕಾರಗಳು ಹೆಚ್ಚುತ್ತಾ ಹೋದವು. ಮೈಖಲಮಲ ಸಂಕುಲ ಮತಿ ನೀಚ ಜಾತಿ ಬಸಮೋಹ ಹರಿಜನ ದ್ವಿಜ ದೇಖೆ ಜರವು ಕರವು ವಿಷ್ಣು ಕರ ದ್ರೋಹ. ದುಷ್ಟನು, ನೀಚ ಜಾತಿಯವನು, ಪಾಪಮಯ ಮಲಿನ ಬುದ್ಧಿಯವನು ಆದ ನಾನು ಮೋಹವಶನಾಗಿ ಶ್ರೀ ಹರಿಭಕ್ತರನ್ನು ಬ್ರಾಹ್ಮಣರನ್ನು ನೋಡುತ್ತಲೇ ಉರಿದು ಬೀಳುತ್ತಿದ್ದೆ. ಭಗವಾನ್ ವಿಷ್ಣುವಿನಲ್ಲಿ ದ್ರೋಹವನ್ನು ಮಾಡುತ್ತಿದ್ದೆ. ಗುರನಿತ ಮೋಹಿ ಪ್ರಬೋಧ ದುಃಖಿತ ದೇಕಿ ಅರಚನ ಮಮ ಮೋಹಿ ಉಪಜಯಿ ಅತಿ ಕ್ರೋಧ ದಂಬಿಹಿ ನೀತಿಕಿ ಭಾವಯಿ. ಗುರುಗಳು ನನ್ನ ಆಚರಣೆಯನ್ನು ನೋಡಿ ದುಃಖಗೊಳ್ಳುತ್ತಿದ್ದರು. ಅವರು ಪ್ರತಿದಿನವೂ ನನಗೆ ಸದುಪದೇಶವನ್ನು ಕೊಡುತ್ತಿದ್ದರು. ಆದರೆ ನಾನು ಅವರ ಉಪದೇಶವನ್ನು ಉಪೇಕ್ಷಿಸುತ್ತಲಿದ್ದೆ. ಬದಲಿಗೆ ನನ್ನಲ್ಲಿ ತೀವ್ರವಾದ ಕ್ರೋಧ ಉಂಟಾಗುತ್ತಿತ್ತು. ಡಾಂಭಿಕನಿಗೆ ನೀತಿ ಎಂದಾದರೂ ಹಿಡಿಸುವುದೇ? ಏಕ ಬಾರ ಗುರಲೀನ್ಹ ಬೋಲಾಯಿ ಮೋಹಿ ನೀತಿ ಬಹು ಭಾತಿ ಸಿಖಾಯಿ ಶಿವ ಸೇವಾಕರ ಫಲಸುತ ಸೋಯಿ ಅಬಿರಲ ಭಗತಿ ರಾಮ ಪದ ಹೋಯಿ ರಾಮ ಹಿ ಭಜಹಿ ತಾತ ಶಿವಧಾತ ನರ ಪಾವರ ಕೈಕೇತಿಹ ಭಾತ ಜಾಸು ಚರಣ ಅಜ ಶಿವ ಅನುರಾಗಿ ತಾಸು ದ್ರೋಹ ಸುಖ ಚಹಸಿ ಅಭಾಗಿ ಹರ ಕಹು ಹರಿ ಸೇವಕ ಗುರ ಕಹೆವು ಸುನಿ ಖಗನಾಥ ಹೃದಯ ಮಮ ದಹೆವು ಅಧಮ ಜಾತಿ ಮೈ ವಿದ್ಯಾ ಪಾಯೇ ಭಯವು ಜಥಾ ಅಹಿದೂಧಪಿಯಾಯೇ ಮಾನಿ ಕುಟಿಲಕು ಭಾಗ್ಯಕು ಜಾತಿ ಗುರಕರ ದ್ರೋಹ ಕರವು ದಿನು ರಾತಿ ಅತಿ ದಯಾಲ ಗುರ ಸ್ವಲ್ಪನ ಕ್ರೋಧ ಪುನಿ ಪುನಿ ಮೋಗಿ ಸಿಖಾವ ಸುಬೋಧ ಜಹಿತೆ ನೀಚ ಬಡಾಯಿ ಪಾವ ಸೋ ಪ್ರಥಮ ಹಿ ಹತಿ ತಾಹಿ ನ ಸಾವ ಧೂಮ ಅನಲ ಸಂಭವ ಸುನು ಭಾಯಿ ತೆಹಿ ಭುಜಾವ ಘನ ಪದವಿ ಪಾಯಿ ರಜಮಗ ಪರಿ ನಿರಾದರ ರಹಯಿ ಸಬಕರ ಪದ ಪ್ರಹಾರ ನಿತ ಸಹಯಿ ಮರುತ ಉಡಾವ ಪ್ರಥಮ ತೆಹಿ ಭರಯಿ ಪುನಿ ನೃಪ ನಯನ ಕಿರೀಟನ್ಹಿ ಪರಯಿ ಸುನು ಖಗಪತಿ ಅಸ ಸಮುಜಿ ಪ್ರಸಂಗ ಬುಧ ನಹಿ ಕರಹಿ ಅಧಮ ಕರ ಸಂಗ ಕಬಿ ಕೋಬಿದ ಗಾವಹಿ ಅಸಿ ನೀತಿ ಕಲಸನ ಕಲಹನ ಫಲ ನಹಿ ಪ್ರೀತಿ ಉದಾಸೀನ ನಿತರಹಿಯ ಗೊಸಾಯಿ ಕಲ ಪರಿಹರಿ ಸ್ವಾನಕಿ ನಾಯಿ ಮೈ ಬಲ ಹೃದಯ ಕಪಟ ಕುಟಿಲಾಯಿ ಗುರಹಿತ ಕಹಯ ನಮೋಹಿ ಸೊಹಾಯಿ. ಒಮ್ಮೆ ಗುರುಗಳು ನನ್ನನ್ನು ಕರೆದು, ಮಗು, ಶಿವನ ಸೇವಾಫಲವು ನಿರಂತರ ಶ್ರೀರಾಮನ ಚರಣಗಳಲ್ಲಿ ಪ್ರಗಾಢವಾದ ಭಕ್ತಿಯುಂಟಾಗುವುದೇ ಆಗಿದೆ ಎಂದು ಅನೇಕ ವಿಧಗಳಿಂದ ನೀತಿಯನ್ನು ಹೇಳಿದರು. ಅಯ್ಯ, ಶಿವನೂ ಮತ್ತು ವಿರಿಂಚಿಯೂ ಕೂಡ ಶ್ರೀರಾಮನನ್ನು ಭಜಿಸುವರು. ಹೀಗಿರುವಾಗ ಅಲ್ಪನಾದ ಮನುಷ್ಯ ಮಾತ್ರರ ಬಗ್ಗೆ ಹೇಳುವುದೇನಿದೆ? ಬ್ರಹ್ಮದೇವರು, ಮಹೇಶ್ವರರು ಕೂಡ ಇಂತಹವರೂ ಕೂಡ ಶ್ರೀರಾಮನ ಚರಣಗಳಲ್ಲಿ ಆಸಕ್ತರಿರುವಾಗ, ಎಲೈ ನಿರ್ಭಾಗ್ಯನೇ, ಅಂತಹ ಪ್ರಭುವಿನಲ್ಲಿ ದ್ರೋಹವೆಸಗಿ ಸುಖವನ್ನು ಬಯಸುವೆಯಲ್ಲ. ಗುರುಗಳು ಶಿವನನ್ನು ಹರಿಸೇವಕನೆಂದು ಹೇಳಿದರು. ಓ ಪಕ್ಷಿರಾಜ, ಈ ಮಾತನ್ನು ಕೇಳುತ್ತಲೇ ನನ್ನ ಹೃದಯ ಉರಿದು ಹೋಯಿತು. ಜಾತಿಯಲ್ಲಿ ಅನರ್ಹನಾದ ನಾನು ವಿದ್ಯೆಯನ್ನು ಪಡೆದು ಹಾವಿಗೆ ಹಾಲು ಎರೆದಂತಾಯಿತು. ದುರಭಿಮಾನಿಯು, ಕುಟಿಲನು, ನಿರ್ಭಾಗ್ಯನು, ಕುಜಾತಿಯವನು ಆದ ನಾನು ಹಗಲಿರುಳು ಗುರುವಿಗೆ ದ್ರೋಹ ಬಗೆಯತೊಡಗಿದೆ. ಆದರೆ ಗುರುಗಳು ಅತ್ಯಂತ ದಯಾಳುಗಳು. ಆದ್ದರಿಂದ ಅವರಿಗೆ ಲೇಷವೂ ಕೋಪ ಉಂಟಾಗಲಿಲ್ಲ. ನಾನು ದ್ರೋಹ ಬಗೆಯುತ್ತಿದ್ದರೂ ಅವರು ಪದೇ ಪದೇ ಉತ್ತಮ ಜ್ಞಾನೋಪದೇಶವನ್ನು ಮಾಡುತ್ತಿದ್ದರು. ನೀಚ ಮನುಷ್ಯರು ಯಾರಿಂದ ಏಳಿಗೆ ಪಡೆಯುತ್ತಾನೋ ಅವರನ್ನೇ ಮೊದಲು ಕೊಂದು ನಾಶ ಮಾಡುತ್ತಾನೆ. ಸೋದರ, ಕೇಳು, ಬೆಂಕಿಯಿಂದಲೇ ಉತ್ಪನ್ನವಾದ ಹೊಗೆಯು ಮೇಘರೂಪವನ್ನು ತಳೆದು ಪಡೆದು ಅದೇ ಬೆಂಕಿಯನ್ನು ಆರಿಸಿಬಿಡುತ್ತದೆ. ಧೂಳು ಹಾದಿಯಲ್ಲಿ ಬಿದ್ದಿರುತ್ತದೆ, ದಾರಿ ಹೋಕರ ಪಾದಾಘಾತವನ್ನು ಸಹಿಸುತ್ತದೆ. ಆದರೆ ಗಾಳಿಯು ಅದನ್ನು ಹಾರಿಸಿಕೊಂಡು ಹೋದಾಗ ಅದು ಎಲ್ಲಕ್ಕೆ ಮೊದಲು ಆ ಗಾಳಿಯನ್ನೇ ಆಧರಿಸಿ ಮತ್ತೆ ಮಹಾರಾಜರ ಕಣ್ಣಿಗೆ ಬೀಳುತ್ತದೆ, ಕಿರೀಟದ ಮೇಲೆ ಏರುತ್ತದೆ. ಓ ಖಗರಾಜ, ಆಲಿಸು. ಈ ಪ್ರಸಂಗವನ್ನು ಅರಿತಿರುವ ಬುದ್ಧಿವಂತರು ಅಧಮರ ಸಂಘವನ್ನು ಎಂದೂ ಮಾಡುವುದಿಲ್ಲ. ಕಲರೊಡನೆ ಕಲಹವೂ ಬೇಡ, ಪ್ರೀತಿಯೂ ಬೇಡ ಎಂದು ಕವಿ ಕೋವಿದರು ಹೇಳುತ್ತಾರೆ. ಅಯ್ಯ, ಕಲರೊಡನೆ ಯಾವಾಗಲೂ ಉದಾಸೀನವಾಗಿಯೇ ಇರಬೇಕು. ದುಷ್ಟರನ್ನು ನಾಯಿಯಂತೆ ದೂರದಿಂದ ದೂರದಿಂದಲೇ ತ್ಯಜಿಸಬೇಕು. ನಾನು ದುಷ್ಟನಾಗಿದ್ದೆ. ಹೃದಯದಲ್ಲಿ ಕಪಟ ಕುಟಿಲತೆಯಿತ್ತು. ಗುರುಗಳು ನನಗೆ ಹಿತದ ಬಾಗಿಲ್ ಮಾತನ್ನು ಹೇಳಿದರೂ ನನಗೆ ಅದು ಹಿಡಿಸುತ್ತಿರಲಿಲ್ಲ. ಇಕ್ಕಬಾರ ಹರಮಂದಿರ ಜಪತ ರಹೀವು ಶಿವನಾಮ ಗುರಬಾಯವು ಗುರ ಆಯವು ಅಭಿಮಾನತೆ ಉಠಿ ನಹಿ ಕೀನ ಪ್ರಣಾಮ. ಸೋ ದಯಾಲ ನಹಿ ಕಹೆವು ಕಚುವುರ ರೋಷ ಲವಲೇಸ. ಅತಿ ಅಘ ಗುರ ಅಪಮಾನತ ಸಹಿ ನಹಿ ಸಖೇ ಮಹೇಶ. ಒಂದು ದಿನ ನಾನು ಶಿವಾಲಯದಲ್ಲಿ ಕುಳಿತು ಶಿವನಾಮವನ್ನು ಜಪಿಸುತ್ತಿದ್ದೆ. ಅದೇ ಸಮಯಕ್ಕೆ ಗುರುಗಳು ಅಲ್ಲಿಗೆ ಬಂದರು. ಆದರೆ ನಾನು ದುರಭಿಮಾನದಿಂದ ಎದ್ದು ನಮಸ್ಕರಿಸಲಿಲ್ಲ. ಗುರುಗಳು ದಯಾಳುಗಳಾಗಿದ್ದರು. ನನ್ನ ದೋಷವನ್ನು ನೋಡಿಯೂ ಅವರು ಏನೂ ಅನ್ನಲಿಲ್ಲ. ಅವರ ಹೃದಯದಲ್ಲಿ ಲವಲೇಶವೂ ರೋಷವಿರಲಿಲ್ಲ. ಆದರೆ ಗುರುವಿನ ಅಪಮಾನ ಮಹಾಪಾಪವು. ಆದ್ದರಿಂದ ಮಹಾದೇವನು ಇದನ್ನು ಸಹಿಸದಾದನು. ಮಂದಿರ ಮಾಝ ಭಯೀ ನಭ ಬಾನಿ ರೇ ಹತ ಭಾಗ್ಯ ಅಜ್ಞ ಅಭಿಮಾನಿ ಯದ್ಯಪಿ ತವ ಗುರಕೆ ನಹಿ ಕ್ರೋಧ ಅತಿ ಕೃಪಾಲ ಚಿತ ಸಮ್ಯಕ ಬೋಧ ತದಪಿ ಸಾಪಸಠ ದೈಹವು ತೋಹಿ ನೀತಿ ವಿರೋಧ ಸುಹಾಯಿ ನಮೋಹಿ ಜೌ ನಹಿ ದಂಡ ಕರೌ ಖಲ ತೋರ ಭ್ರಷ್ಟ ಹೋಯಿ ಶ್ರುತಿ ಮಾರಗ ಮೋರ ಯೇ ಸಠ ಗುರಸನ ಇರಿಷಾ ಕರಹಿ ರೌರವ ನರಕ ಕೋಟಿ ಜುಗ ಪರಹಿ ತ್ರಿಜಗ ಜೋನಿ ಪುನಿ ದರಹಿ ಶರೀರ ಆಯುತ ಜನ್ಮ ಬರಿ ಪಹ ಪಾವಹಿ ಪೀರ ಬೈಠ ರಹೇಸಿ ಬೈಠ ರಹೇಸಿ ರಜಗರ ಇವ ಪಾಪಿ ಸರ್ಪ ಹೋಹಿ ಕಲಮಲ ಮತಿ ವ್ಯಾಪಿ ಮಹಾಬಿಟಪಕೋಟ ರಮಹು ಜಾಯಿ ರಹು ಅಧಮಾಧಮ ಅಧಗತಿ ಪಾಯಿ. ಮಂದಿರದೊಳಗಿಂದ ಒಂದು ಅಶರೀರವಾಣಿ ಇಂತು ಮೊಳಗಿತು. ಎಲವೋ ಹತಭಾಗ್ಯನೇ, ಮೂರ್ಖನೇ, ದುರಭಿಮಾನಿಯೇ, ನಿನ್ನ ಗುರುಗಳು ಹೆಚ್ಚಿನ ದಯಾಮಯರು. ಆದ್ದರಿಂದ ನಿನ್ನ ಮೇಲೆ ಕೋಪಗೊಳ್ಳಲಿಲ್ಲ. ಅವರು ಪರಿಪೂರ್ಣ ಜ್ಞಾನಿಗಳು ಆಗಿದ್ದಾರೆ. ಆದ್ದರಿಂದ ಎಲೈ ಮೂರ್ಖ, ನಿನ್ನನ್ನು ನಾನು ಶಪಿಸುತ್ತೇನೆ. ನೀತಿ ಬಾಹ್ಯರಾದವರನ್ನು ನಾನು ಮೆಚ್ಚುವುದಿಲ್ಲ. ಎಲೈ ದುಷ್ಟ, ನಿನ್ನನ್ನು ನಾನು ದಂಡಿಸದೆ ಹೋದರೆ ವೈದಿಕ ನಿಷ್ಠೆ ನಿಯಮಗಳನ್ನು ಉಲ್ಲಂಘಿಸಿದಂತಾದೀತು. ಗುರುವಿನಲ್ಲಿ ಈರ್ಷೆಯುಳ್ಳ ಮೂರ್ಖನು ಕೋಟಿ ಕೋಟಿ ಯುಗಗಳವರೆಗೆ ರೌರವ ನರಕದಲ್ಲಿ ಬಿದ್ದು ಒದ್ದಾಡುತ್ತಾನೆ. ಅದರಿಂದ ಹೊರಬಂದು ಪಶು ಪಕ್ಷ್ಯಾದಿ ತಿರಿಯ ಯೋನಿಯಲ್ಲಿ ಜನಿಸುತ್ತಾನೆ. ಬಳಿಕ 10,000 ಜನ್ಮಗಳಲ್ಲಿ ದುಃಖವನ್ನು ಅನುಭವಿಸುತ್ತಾನೆ. ಎಳೈ ಪಾಪಿಯೇ, ನೀನು ಗುರುವಿನ ಎದುರಿಗೆ ಹೆಬ್ಬಾವಿನಂತೆ ಕುಳಿತೇ ಇದ್ದೆ. ನಿನ್ನ ಬುದ್ಧಿಗೆ ಪಾಪ ಕವಿದಿದೆ. ಆದ್ದರಿಂದ ನೀನು ಸರ್ಪವಾಗಿ ನೀಚಾತಿ ನೀಚ ಅಧೋಗತಿಗೆ ಗುರಿಯಾಗಿ ದೊಡ್ಡ ಮರದ ಪೊಟರೆಯಲ್ಲಿ ಬಿದ್ದಿರು. ಹಾಹಾಕಾರಕೀನ ಗುರದಾರುಣ ಸುನಿ ಶಿವಶಾಪ ಕಂಪಿತ ಮೋಹಿ ಬಿಲೋಕಿ ಅತಿ ಉರ ಉಪಜಾ ಪರಿತಾಪ ಕರಿದಂಡವತ ಸಪ್ರೇಮ ದ್ವಿಜ ಶಿವ ಸನ್ಮುಖ ಕರಜೋರಿ ವಿನಯ ಕರತ ಗದಗದ ಸ್ವರ ಸಮುಜೀ ಘೋರ ಗತಿಮೋರಿ. ಭಯಂಕರವಾದ ಆ ಶಿವನ ಶಾಪವನ್ನು ಕೇಳಿ ಗುರುಗಳು ಹಾಹಾಕಾರವನ್ನು ಮಾಡಿದರು. ಗಡಗಡನೆ ನಡುಗುತ್ತಿರುವ ನನ್ನನ್ನು ನೋಡಿ ಅವರ ಹೃದಯದಲ್ಲಿ ತುಂಬಾ ಸಂತಾಪ ಉಂಟಾಯಿತು. ನನ್ನ ವಿಹ್ವಲ ಸ್ಥಿತಿಯನ್ನು ಕಂಡು ಆ ಬ್ರಾಹ್ಮಣರು ಶಿವನಿಗೆ ಭಕ್ತಿಯಿಂದ ಸಾಷ್ಟಾಂಗ ಪ್ರಣಾಮಗೈದು ಕೈಜೋಡಿಸಿಕೊಂಡು ಗದ್ಗದ ಕಂಠದಿಂದ ಭಿನ್ನವಿಸಿಕೊಂಡರು. ಈ ರೀತಿಯಾಗಿ ತಮ್ಮ ಶಿಷ್ಯನು ತಮ್ಮ ವಿರುದ್ಧವಾಗಿ ತಪ್ಪು ಮಾಡಿದರು ಆ ರೋಷಗೊಳ್ಳದ ಗುರುಗಳು ಶಿವನು ರೋಷದಿಂದ ಶಾಪವನ್ನು ಕೊಟ್ಟಾಗ ಕರುಣಾಮಯಿಗಳಾಗಿ ಶಿಷ್ಯನಲ್ಲಿ ಕರುಣೆಯನ್ನು ಹೊಂದಿದವರಾಗಿ ಶಿವನನ್ನು ಸ್ತುತಿಸಲು ಪ್ರಾರಂಭಿಸುತ್ತಾರೆ. ಇದು ಗುರುವಿನ ಶ್ರೇಷ್ಠತೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.